H D Revanna ಅವರು ಪೊಲೀಸ್ ಕಸ್ಟಡಿಗೆ ಅಲ್ಲಿದ್ದಾರೆ, ಅರ್ಥಾತ್ ಎಸ್ I T ಕಸ್ಟಡಿಯಲ್ಲಿದ್ದಾರೆ. ನಾಲ್ಕು ದಿನಗಳ ಕಸ್ಟಡಿ ಇದು. ಆ್ಯಕ್ಚುಲಿ ಎಸ್ I ಟಿಯವರು ಒಂದು ವಾರ ವಿಚಾರಣೆ ನಡೆಸೋದಿದೆ, ಒಂದು ವಾರ ಕೊಡಿ ಅಂತ ಹೇಳಿದರು. ಎಸ್ I ಟಿಗೆ ಕೊಡಲೇಬೇಡಿ, ನಮ್ಮ ಕ್ಲೈಂಟನ್ನು ಬೇಕಿದ್ರೆ ಜೈಲಿಗೆ ಕಳಿಸಿ ಅಂತ ಮೂರ್ತಿ ನಾಯಕ್ ರೇವಣ್ಣವರ ಪರಿ ಪರ ವಕೀಲರು ವಾದ ಮಾಡಿದರು. ಮಾನ್ಯ ನ್ಯಾಯಾಧೀಶರು ಅವ್ರದ್ದು ಬೇಡ ಇವ್ರದ್ದು ಬೇಡ ಅಂತ ನಾಲ್ಕು ದಿವಸ ಪೊಲೀಸ್ ಕಸ್ಟಡಿ ಕೊಟ್ಟರು. ಒಂದು ವಾರ ಕೇಳಿದ್ರು ಅವರು, ಇವ್ರು ನಾಲ್ಕು ದಿವಸ ಕೊಟ್ಟರು. ನಿನ್ನೆಯಿಂದ ಪೊಲೀಸ್ ಕಸ್ಟಡಿ ಶುರುವಾಗಿದೆ. ಏನಾಗ್ತಿದೆಯಂತೆ ಒಳಗಡೆ? HD Revanna ಏನಂದ್ರೆ ಏನೂ ಬಾಯಿ ಬಿಡ್ತಿಲ್ವಂತೆ. ಈಗ ಯಾರ ಪಿಕ್ ಪಾಕೆಟರು ರೋಡ್ ಸೈಡ್ ರೌಡಿ ಆದರೆ ಪೊಲೀಸ್ ವಿಚಾರಿಸುವ ಭಾಷೆ ಬೇರೆ ಆಗಿರುತ್ತೆ, ಧಾಟಿ ಬೇರೆ ಆಗಿರುತ್ತೆ, ಪದ್ಧತಿ ಬೇರೆ ಆಗಿರುತ್ತೆ. ಅಲ್ಲಿ ಕುತ್ಕೊಂಡಿರೋರು ಮಾಜಿ ಪ್ರಧಾನಮಂತ್ರಿಗಳ ಮಗ, ಮಾಜಿ ಪ್ರಧಾನಮಂತ್ರಿಗಳ ಮಗ ಸ್ವತಃ ಮಾಜಿ ಸಚಿವ. ಹಾಗೆಲ್ಲ ವಿಚಾರಣೆ ಮಾಡೋಕ್ಕಾಗಲ್ಲ. ಏನು ನಡೆದಿದೆ ರೇವಣ್ಣವರೇ ಹೇಳಿ. ಈಗ ನೆನ್ಪಿಟ್ಕೊಳ್ಳಿ, ಒಂದು ಇವರು revanna Arrest ಆಗಿರೋದು ಕಿಡ್ನ್ಯಾಪ್ ಕೇಸ್ನಲ್ಲಿ, ಸಂತ್ರಸ್ತೆಯ ಮಗ ಕೊಟ್ಟಿರುವ ದೂರಿನಲ್ಲಿ, ಕೆ ಆರ್ ಪೇಟೆ ಪೊಲೀಸ್ ಸ್ಟೇಷನ್ನಲ್ಲಿ ರಿಜಿಸ್ಟರ್ ಆಗಿರುವಂಥ ಕೇಸ್ ಇದು. ಏನು ರೇವಣ್ಣವರೇ ಕಿಡ್ನ್ಯಾಪ್ ಮಾಡಿಸಿದ್ರ ನೀವು? ಮಗ ಹಿಂಗೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಸತೀಶ್ ಬಾಬುನ ಕಳಿಸಿ ಕರೆಸ್ಕೊಂಬಂದಿದ್ರ ಆ ಹೆಣ್ಮಗಳನ್ನ, ಯಾಕೆ ನಿಮ್ಮ ಏನು ನಿಮ್ಮ ಆತ್ಮೀಯರ ಫಾರ್ಮ್ ಹೌಸ್ನಲ್ಲಿ ಆಕೆ ಸಿಕ್ಲು ನಮಗೆ ಕೇಳಿದ್ರೆ, ಏನೂ ಕೇಳಬೇಡಿ, ನನಗೇನೂ ಗೊತ್ತಿಲ್ಲ ಅನ್ನೋದು ಬಿಟ್ಟರೆ ಮೂರನೇ ವಾಕ್ಯನೇ ಹೇಳ್ತಿಲ್ವಂತೆ ರೇವಣ್ಣವರು. ಏನೂ ಮಾತಾಡ್ತಿಲ್ಲ. ಬಂಧಿತ ಆರೋಪಿ ಸತೀಶ್ ಬಾಬು ನಿಮಗೆ ಪರಿಚಯನ? ಏನೂ ಗೊತ್ತಿಲ್ಲ, ನನ್ನೇನು ಕೇಳಬೇಡಿ. ಸತೀಶ್ ಬಾಬುನ್ನ ಕಿಡ್ನಾಪ್ ಮಾಡೋದಕ್ಕೆ ಹೇಳಿದ್ರ? ಸತೀಶ್ ಅಂದರೆ ಸತೀಶ್ ಬಾಬುನ ಕಳಿಸಿ ಹೆಣ್ಮಗಳನ್ನ ಕಿಡ್ನಾಪ್ ಮಾಡೋದಕ್ಕೆ ಹೇಳಿದ್ರ? ಏನೂ ಗೊತ್ತಿಲ್ಲ, ನಾನೇನು ಕೇಳಬೇಡಿ. ಆ ಹೆಣ್ಮಗಳನ್ನ ನಿಮ್ಮ ಫ್ರೆಂಡ್ ತೋಟದ ಮನೆಯಲ್ಲಿ ಇಡೋದಕ್ಕೆ ನೀವೇ ಹೇಳಿದ್ರ? ಏನೂ ಗೊತ್ತಿಲ್ಲ, ನನ್ನೇನು ಕೇಳಬೇಡಿ. ಯಾಕೆ ಅವ್ರನ್ನ ಕಿಡ್ನಾಪ್ ಮಾಡಿಸಿದ್ರಿ? ಏನೂ ಗೊತ್ತಿಲ್ಲ, ನಾನೇನು ಕೇಳಬೇಡಿ. ಇಷ್ಟು ಬಿಟ್ಟರೆ ಏನಂದ್ರೆ ಏನೂ ಮಾತಾಡ್ತಿಲ್ವಂತೆ ರೇವಣ್ಣವರು. ನಿಮಗೇನು ಬೇಕೋ ಅದನ್ನ ಮಾಡ್ಕೊಳ್ಳಿ ಅಂತಾರಂತೆ. ರೇವಣ್ಣವ್ರು ಏನು ಹೇಳಿದಾರೋ, ಎಷ್ಟು ಎಷ್ಟು ಹೇಳಿದಾರೋ ಅಷ್ಟನ್ನೇ ಟೈಪ್ ಮಾಡ್ಕೊಂಡು ಬಂದು ಇದಕ್ಕೊಂದು ಸಹಿ ಹಾಕಿ ಅಂದರೆ ಸಹಿ ಕೂಡ ಹಾಕ್ತಿಲ್ಲ, ಒಂದು ಸೈನೂ ಹಾಕ್ತಿಲ್ಲ ಅವರು. ಸ್ವ ಇಚ್ಛಾ ಹೇಳಿಕೆ ಅಂತ ಒಂದು ತಗೊಳ್ತಾರೆ. ಏನು ಅದಕ್ಕೇನು ಎವಿಡೆನ್ಷಿಯಲ್ ವ್ಯಾಲ್ಯೂ ಇರೋದಿಲ್ಲ, ಏನಿಲ್ಲ. ನಾಳೆ ದಿವಸ ಕೋರ್ಟ್ನಲ್ಲಿ ತಗೊಂಡೋಗಿ ರೇವಣ್ಣವ್ರು ಹಿಂಗೆ ಹೇಳಿದ್ದಾರೆ ಅಂದ್ರೆ ನಾನು ಹಂಗೆ ಹೇಳಿಲ್ಲ ಅನ್ಬೋದು ರೇವಣ್ಣವರು. ಅದಕ್ಕೇನು ಎವಿಡೆನ್ಷಿಯಲ್ ವ್ಯಾಲ್ಯೂ ಇರೋದಿಲ್ಲ, ಅದಕ್ಕೆ ಕೂಡ ರೇವಣ್ಣವ್ರು ಸೈನ್ ಹಾಕ್ತಿಲ್ಲ. ಆದರೆ ಅಕ್ಯೂಸ್ ನಂಬರ್ ಟೂ ಇದಾನಲ್ಲ ಆ ಕೇಸ್ನಲ್ಲಿ, ಸತೀಶ್ ಬಾಬು, ಆತ ನಡೆದದ್ದನ್ನೆಲ್ಲ ಹೇಳಿಬಿಟ್ಟಿದ್ದಾನೆ, ಸತ್ಯ ಒಪ್ಕೊಂಡಿದ್ದಾನೆ ಅಥವಾ ತಪ್ಪು ಒಪ್ಕೊಂಡಿದ್ದಾನೆ ಅನ್ನುವ ಮಾಹಿತಿಗಳು ಬರ್ತಾ ಇದ್ದಾವೆ. ಆತ ಹೇಳಿಕೆ ಕೊಟ್ಟಿದ್ದಾನಂತೆ. ಏನಂತ? ರೇವಣ್ಣವ್ರು ಹೇಳಿದ್ರು ಆ ಹೆಣ್ಮಗಳನ್ನ ಕರ್ಕೊಂಡು ಬಾ ಅಂತ, ನಾ ಕರ್ಕೊಂಬಂದು ಬಿಟ್ಟೆ, ಆಮೇಲೆ ಮುಂದೇನಾಯಿತು ನನಗೆ ಗೊತ್ತಿಲ್ಲ ಅಂತ ಸತೀಶ್ ಬಾಬು ಹೇಳಿದಾನೆ ಅನ್ನುವ ಸುದ್ದಿ.
ರೇವಣ್ಣವರು ಇದೇ ರೀತಿಯಲ್ಲಿ ಮುಂದುವರೆದ್ರೆ, ನನಗೇನು ಗೊತ್ತಿಲ್ಲ, ನನ್ನೇನು ಕೇಳಬೇಡಿ ಅನ್ನುವ ಹೇಳಿಕೆಯನ್ನಷ್ಟೇ ಕೊಡ್ತಾ ಹೋದರೆ ಸತೀಶ್ ಬಾಬುನ ಕರ್ಕೊಂಬಂದು ಎದುರಿಗೆ ಕೂಡಿಸುವ ಸಾಧ್ಯತೆ ಇದೆ. ಸಂತ್ರಸ್ತೆಯನ್ನು ಕೂಡಿಸಬಹುದು ಅಂತಾರೆ, ಬಟ್ ಅದಕ್ಕೆ ಅವಕಾಶ ಇದೆಯೋ ಇಲ್ಲೋ ಗೊತ್ತಿಲ್ಲ ನನಗಷ್ಟರ ಮಟ್ಟಿಗೆ. ಆಕೆನೇ ಕರ್ಕೊಂಬಂದು ಕೂಡಿಸೋದಪ್ಪ, ಅವಕಾಶ ಇದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ, ಇದ್ರೆ ಅದನ್ನು ಮಾಡ್ತಾರೆ. ಆದರೆ ಈ ಕೇಸ್ನಲ್ಲಿ ಒಂದು ಆಶ್ಚರ್ಯ ಅಂದರೆ, accused number two Satish Babu, accused number one Revanna. S I T ಅವರಿಗೆ ಅದು ಏನು, ಆ ಹೆಣ್ಣು ಮಗಳು ಇನ್ನೂ ನಾಪತ್ತೆಯಾಗಿಯೇ ಇದ್ಲು, ನನ್ನ ತಾಯಿ ಕಿಡ್ನಾಪ್ ಆಗಿದ್ದಾಳೆ ಅಂತ ಮಗ ಕಂಪ್ಲೇಂಟ್ ಕೊಟ್ಟಿದ್ದ. ಆವಾಗ ಎಸ್ I T ಅವರಿಗೆ ರೇವಣ್ಣನವರನ್ನ ಬಂಧಿಸುವುದಕ್ಕಿಂತ ಸತೀಶ್ ಬಾಬುನ ಬಂಧಿಸೋದು ಪ್ರಯಾರಿಟಿ ಆಗಿತ್ತು. ಮೊದಲು ಕರ್ಕೊಂಬಂದಿದ್ದು ಅಕ್ಯೂಸ್ ನಂಬರ್ ಟೂನ. ಆಯ್ತು, ಅಕ್ಯೂಸ್ ನಂಬರ್ ಟೂನ ಕರ್ಕೊಂಬಂದು ಕೂಡಿಸ್ಕೊಂಡು ಬಾಯಿ ಬಿಡಿಸ್ಬೇಕಲ್ಲ, ಎಲ್ಲಿ ಬಿಟ್ಟು ಬಂದೆ, ಯಾರು ಹೇಳಿದ್ದಕ್ಕೆ ಬಿಟ್ಟು ಬಂದೆ, ಅವಳು ಎಲ್ಲಿದ್ದಾಳೆ ಈಗ, ಆಕೆಯ ಪ್ರಾಣ ಉಳಿಸ್ಬೇಕು, ಹೆಚ್ಚು ಕಡಿಮೆ ಆಗಿದ್ರೆ ಕಥೆ ಏನು ಅಂತ ವಿಚಾರಣೆ ಮಾಡಬೇಕಾಗಿತ್ತು. ಅದನ್ನೇನು ಮಾಡದೆ ಸೀದಾ ಕರ್ಕೊಂಡೋಗಿ ಜುಡಿಷಿಯಲ್ ಕಸ್ಟಡಿಗೆ ಬಿಟ್ಟುಬಿಟ್ಟಿದ್ರು, ಜೈಲಿಗೆ ಕಳಿಸ್ಬಿಟ್ಟಿದ್ರು ಅವನನ್ನು. ಈಗ ರೇವಣ್ಣನವರ ಬಂಧನದ ನಂತರ ಜೈಲಿನ ಸ್ಪೆಷಲ್ ಪರ್ಮಿಷನ್ ತಗೊಂಡು ಮತ್ತೆ ಪೊಲೀಸ್ ಕಸ್ಟಡಿ ಕರ್ಕೊಂಡು ಬಂದು ವಿಚಾರಣೆ ನಡೆಸಿದ್ದಾರೆ. ಆ ವಿಚಾರಣೆಯಲ್ಲಿ ಸತೀಶ್ ಬಾಬು ತಪ್ಪೊಪ್ಪಿಕೊಂಡಿದ್ದಾನೆ ಅನ್ನುವ ಮಾಹಿತಿ ಇದೆ. ತಪ್ಪೊಪ್ಪಿಕೊಂಡಿದ್ದಾನಂತವನು. ಸತೀಶ್ ಬಾಬು ಹೇಳಿಕೆ ರೇವಣ್ಣನವರಿಗೆ ಕಷ್ಟ ತಂದು ಕೊಟ್ಟರೆ ಆಶ್ಚರ್ಯ ಇಲ್ಲ. ಇವತ್ತು ಎಸ್ I T ಕಚೇರಿಯಲ್ಲಿ ತಮ್ಮ ವಕೀಲರನ್ನ ರೇವಣ್ಣ ಭೇಟಿಯಾಗಿ ಮಾತಾಡಿದ್ರು, ಒಂದು ತಾಸು ಮಾತಾಡಿದ್ರಂತೆ. ರೇವಣ್ಣನವರ ಪರವಾಗಿ ಈಗ ಜಾಮೀನು ಅರ್ಜಿಯನ್ನ ಅವರ ವಕೀಲರು ಸಲ್ಲಿಸಿದ್ದಾರೆ. ಆಂಟಿಸಿಪೇಟರಿ ಬೇಲ್ ಅಪ್ಲಿಕೇಶನ್ ಹಾಕಿದ್ರು, ಅದು ರಿಜೆಕ್ಟ್ ಆಯಿತು. ರಿಜೆಕ್ಟ್ ಆದ ತಕ್ಷಣ ಎಸ್ I T ಅವರು ರೇವಣ್ಣವ್ರನ್ನ ಅರೆಸ್ಟ್ ಮಾಡಿದ್ರು. ಈಗ ಅರೆಸ್ಟ್ ಆದ ನಂತರ ಕಸ್ಟಡಿಯಲ್ಲಿರುವಾಗ either judicial custody or police police custody, ಆವಾಗ ವಕೀಲರ ಎದುರಿಗಿರುವಂಥ ಆಪ್ಷನ್ನು ರೆಗ್ಯುಲರ್ ಬೇಲ್ಗೆ ಹಾಕೋದು, ಜಾಮೀನಿಗೆ ಅರ್ಜಿ ಹಾಕೋದು. ಜಾಮೀನಿಗೆ ಅರ್ಜಿ ಹಾಕೋದಕ್ಕೆ ಬೇಕಾದ ಪ್ರಾಸೆಸ್ಸನ್ನು ಮಾಡ್ಕೊಂಡು ಹೋಗಿದ್ದಾರೆ. ನಾಲ್ಕು ದಿವಸ ಪೊಲೀಸ್ ಕಸ್ಟಡಿ ಇದೆ. ಸಹಜ ಎಸ್ I T ವಕೀಲರು ಅದನ್ನ ವಿರೋಧಿಸ್ತಾರೆ, ಜಾಮೀನು ಕೊಡಬೇಡಿ ಇವರಿಗೆ, ತುಂಬ ವಿಚಾರಣೆ ನಡೆಸೋದಕ್ಕೆ ಸಹ ತುಂಬ ವಿಚಾರಣೆ ನಡೆಸೋದಕ್ಕಿದೆ, ಈ ಕೇಸಿನ ಆಳ ಅಗಲಗಳು ಜಾಸ್ತಿ ಇದ್ದಾವೆ, ನೀವು ಜಾಮೀನು ಕೊಟ್ಟರೆ ತನಿಖೆಗೆ ಹಿನ್ನಡೆಯಾಗುತ್ತೆ ಇತ್ಯಾದಿ ಇತ್ಯಾದಿ ವಾದವನ್ನು ಎಸ್ I T ಪರ ವಕೀಲರು ಮಾಡ್ತಾರೆ. ನಿನ್ನೆ ಬೌರಿಂಗ್ ಆಸ್ಪತ್ರೆಯ ಮುಂದೆ ಮಾತನಾಡುವಾಗ ಮಾತ್ರ ರಾಜಕೀಯ ದುರುದ್ದೇಶದಿಂದ ನನ್ನನ್ನು ಬಂಧಿಸಲಾಗಿದೆ ಅಂದಿದ್ದರು ರೇವಣ್ಣ. ರಾಜಕೀಯ ಷಡ್ಯಂತ್ರ ಇದು, ನನ್ನ ವಿರುದ್ಧದ ಎಲ್ಲ ಆರೋಪ ಸುಳ್ಳು, ಯಾವುದೇ ಸಾಕ್ಷಿ ಇಲ್ಲದೆ ನನ್ನನ್ನು ಅರೆಸ್ಟ್ ಮಾಡಿದ್ದಾರೆ, ಯಾವ ಸಾಕ್ಷಿಯೂ ನನ್ನ ವಿರುದ್ಧ ಇಲ್ಲ, ರಾಜಕೀಯ ಇತಿಹಾಸದಲ್ಲೇ ತುಂಬ ದೊಡ್ಡ ಷಡ್ಯಂತ್ರ ಇದು, ನಲವತ್ತು ವರ್ಷಗಳ ಸಾರ್ವಜನಿಕ ಜೀವನದಲ್ಲಿ ನನ್ನ ಮೇಲೆ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಈ ಪ್ರಕರಣದಲ್ಲಿ ಇಪ್ಪತ್ತೆಂಟನೇ ತಾರೀಕು ಜಾಮೀನು ಸಿಗೋ ಹಂಗೆ ಕೇಸ್ ಹಾಕಿದ್ದಾರೆ, ಕಿಡ್ನಾಪ್ ಕೇಸ್ನಲ್ಲಿ ನಾನ್ ಬೇಲೇಬಲ್ ಸೆಕ್ಷನ್ಸ್ ಹಾಕಿದ್ದಾರೆ ಅಂತ ಕೇಳಿಸ್ಕೊಳ್ಳಿ.
ನನ್ನ ನಲವತ್ತು ವರ್ಷ ರಾಜಕೀಯದಲ್ಲಿ ಯಾವುದೇ ಆಪಾದನೆ ಇಲ್ಲ. ಇದು ದುರುದ್ದೇಶದ ಮೇಲೆ ರಾಜಕೀಯದ ಷಡ್ಯಂತ್ರ ಮಾಡಿ ಇವತ್ತು ಯಾವುದೇ ಪುರಾವೆ ಇಲ್ದಲೆ ಇಪ್ಪತ್ತೆಂಟನೇ ತಾರೀಕು ನನ್ನ ಮೇಲೆ ಒಂದು ಇದು ಮಾಡಿ, ಆಮೇಲೆ ಎರಡನೇ ತಾರೀಕು ಅದರಲ್ಲಿ ಏನು ಪುರಾವೆ ಸಿಕ್ಕಿಲ್ಲ ಅಂತ ಎರಡನೇ ತಾರೀಕು ಕಿಡ್ನಾಪ್ ಕೇಸ್ ಹಾಕಿದ್ದಾರೆ. ಇದು ರಾಜ್ಯದ ಇತಿಹಾಸದಲ್ಲಿ ಎಲ್ಲ ಪೂರ್ತಿ ವಿಷಯ ಹೇಳ್ತೀನಿ. ಈಗೇನು ಹೇಳಲ್ಲ, ಇದನ್ನ ಎದುರಿಸೋ ಶಕ್ತಿ ಇದೆ, ಎದುರಿಸ್ತೀನಿ. ಎಲ್ಲ ಮಾಧ್ಯಮದವರಿಗೆ ಇವತ್ತು ಇದು ರಾಜಕೀಯ ಷಡ್ಯಂತ್ರ. ನನ್ನ ನಲವತ್ತು ವರ್ಷ ರಾಜಕೀಯದಲ್ಲಿ ಯಾವುದೇ ಆಪಾದನೆ ಇಲ್ಲ. ಇದು ದುರುದ್ದೇಶದ ಮೇಲೆ ರಾಜಕೀಯದ ಷಡ್ಯಂತ್ರ ಮಾಡಿ ಇವತ್ತು ಯಾವುದೇ ಪುರಾವೆ ಇಲ್ದಲೆ ಇಪ್ಪತ್ತೆಂಟನೇ ತಾರೀಕು ನನ್ನ ಮೇಲೆ ಒಂದು ಇದು ಮಾಡಿ, ಆಮೇಲೆ ಎರಡನೇ ತಾರೀಕು.
ಈಗ ರೇವಣ್ಣ ಅವರು ಎಸ್ I T ಕಸ್ಟಡಿಯಲ್ಲಿದ್ದಾರೆ. ಸತೀಶ್ ಬಾಬು ಕೂಡ ಎಂಟು ದಿನಗಳ ಎಸ್ I T ಕಸ್ಟಡಿಗೆ ಬಂದಿದ್ದಾರೆ. ಜುಡಿಷಿಯಲ್ ಕಸ್ಟಡಿಯಿಂದ ಪೊಲೀಸ್ ಕಸ್ಟಡಿಗೆ ಅವರನ್ನು ಪೊಲೀಸರು ತಗೊಂಡ್ಬಂದಿದ್ದಾರೆ ಮೇ ಹದಿಮೂರನೇ ತಾರೀಕಿನ ತನಕ. ಬೆಳಗ್ಗೆ ಮತ್ತು ಸಂಜೆ ಅರ್ಧ ಗಂಟೆ ವಕೀಲರ ಜೊತೆಗೆ ಮಾತಾಡೋದಕ್ಕೆ ಸತೀಶ್ ಬಾಬುಗೆ ನ್ಯಾಯಾಲಯ ಅವಕಾಶ ಕೊಟ್ಟಿದೆ. ಎಸ್ I T ಆಫೀಸ್ನಲ್ಲಿದ್ದಾಗ ಮಾತ್ರ ವಕೀಲರ ಜೊತೆ ಮಾತಾಡಬಹುದು ಅಂತ. ಈ ಮಧ್ಯದಲ್ಲಿ ಬರ್ತಾ ಇರುವ ಇನ್ನೊಂದು ಸುದ್ದಿ ಅಂದರೆ ಮತ್ತೊಬ್ಬ ಸಂತ್ರಸ್ತೆ ಮುಂದೆ ಬಂದಿದ್ದಾರೆ ಅಂತ. ಅತ್ಯಾಚಾರ ಆಗಿದೆ ನನ್ನ ಮೇಲೆ, ನನ್ನನ್ನು ಲೈಂಗಿಕವಾಗಿ ಬಳಸಿಕೊಳ್ಳಲಾಗಿದೆ ಅಂತ ದೂರು ಕೊಡೋದಕ್ಕೆ ಮತ್ತೊಬ್ಬ ಸಂತ್ರಸ್ತೆ ಮುಂದೆ ಬಂದಿದ್ದಾರೆ ಅನ್ನುವ ಸುದ್ದಿ. ಅದು ನಿಜ ಆದರೆ ಒಟ್ಟು ನಾಲ್ಕನೇ ಕೇಸ್ ರಿಜಿಸ್ಟರ್ ಆದಂಗಾಗತ್ತೆ ಇದರ ಬಗ್ಗೆ. ನಾಲ್ಕರ ಪೈಕಿ ಮೂರು ಅತ್ಯಾಚಾರ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಿಸಿದ್ದು, ಒಂದು ಕಿಡ್ನಾಪ್ಗೆ ಸಂಬಂಧಿಸಿದ್ದು. ಇನ್ನೊಬ್ಬ ಸಂತ್ರಸ್ತೆ, ನನಗೆ ಆ್ಯಕ್ಚುಲಿ ಈ ಕಿಡ್ನಾಪ್ ಕೇಸ್ ಬಂದಾಗ ಹೊಳೆ ನರಸೀಪುರದಲ್ಲಿ ಏನು ಮೊದಲಿಗೆ ಕೇಸ್ ರಿಜಿಸ್ಟರ್ ಆಯ್ತಲ್ಲ, ಅದೇ ಮಹಿಳೆ ಕಿಡ್ನಾಪ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಒಂದಕ್ಕೊಂದು ಸಾಮ್ಯತೆ ಇತ್ತು, ಆ ಕಂಪ್ಲೇಂಟ್ಗೂ ಈ ಕಂಪ್ಲೇಂಟ್ಗೂ ಒಂದಕ್ಕೊಂದು ಸಾಮ್ಯತೆ ಇತ್ತು. ರೇವಣ್ಣ ಅವ್ರ ಮನೇಲಿ ಕೆಲಸ ಮಾಡಿದ್ದು, ಇಂತಿಷ್ಟು ವರ್ಷ ಕೆಲಸ ಮಾಡಿದ್ದು ಇತ್ಯಾದಿ ಇತ್ಯಾದಿ ಸಾಮ್ಯತೆಗಳಿದ್ವು. ಈಗ ನೋಡಿದ್ರೆ ಹೊಳೆ ನರಸೀಪುರದ ಕಂಪ್ಲೇನೆಂಟ್ ಬೇರೆ, ಕಿಡ್ನಾಪ್ ಆದ ಮಹಿಳೆ ಈಗ ದೂರು ಕೊಡೋದಕ್ಕೆ ಈಗ ಬಂದಿರೋದು ಮುಂದೆ ಅನ್ನುವ ಮಾಹಿತಿಗಳು ಬರ್ತಾ ಇದೆ. ಅಲ್ಲಿಗೆ ಆ ಮಹಿಳೆಯ ಹೇಳಿಕೆಯನ್ನು ದಾಖಲಿಸಿ ಎಫ್ ಐ ಆರ್ ಮಾಡಿ ಆ ನಂತರ ನ್ಯಾಯಾಧೀಶರೆದುರಿಗೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡುವ ಲಕ್ಷಣಗಳು ಕಾಣಿಸ್ತಾ ಇದೆ. ಈಕೆ ಹೇಳೋದು, ಈ ಕಿಡ್ನಾಪ್ ಆದ ಮಹಿಳೆ ನನ್ನ ಮೇಲೆ ದೌರ್ಜನ್ಯ ನಡೆಸಿದ್ದು ರೇವಣ್ಣ ಅಲ್ಲ, ಪ್ರಜ್ವಲ್ ಮಾತ್ರ ಅಂತ ಹೇಳ್ತಾಳಂತೆ. ದೂರು ಕೊಡೋದಕ್ಕೆ ನಾನು ತಯಾರಾಗಿದ್ದೀನಿ ಅಂತ ಎಸ್ I T ಮುಂದೆ ಹೇಳಿದ್ದಾರೆ ಅನ್ನುವ ಮಾಹಿತಿ ಇದೆ. ನನ್ನ ಮೇಲೆ ದೌರ್ಜನ್ಯ ನಡೆಸಿದ್ದು ಪ್ರಜ್ವಲ್ಲು, ರೇವಣ್ಣ ಅಲ್ಲ ಅಂತ ಕಂಪ್ಲೇಂಟ್ ಕೊಡ್ತಾರಂತೆ. ನಾಲ್ಕನೇ ದೂರು ರಿಜಿಸ್ಟರ್ ಆಗಿ ಮೂರನೆಯ ಸಂತ್ರಸ್ತೆ ಮುಂದೆ ಬಂದರೆ ಮತ್ತೊಂದು ಕೇಸಾಗಿ ಅದು ಒನ್ ಸಿಕ್ಸ್ಟಿ ಫೋರ್ ಆಗಿಬಿಟ್ರೆ ಅಪ್ಪ ಮಗನಿಗೆ ತಪ್ಪದ ಸಂಕಷ್ಟ. ಈ ಮಧ್ಯದಲ್ಲಿ ಸಂತ್ರಸ್ತೆಯನ್ನು ಹೊಳೆ ನರಸೀಪುರಕ್ಕೆ ಕರ್ಕೊಂಡು ಹೋಗಿ ಮಹಜರ್ ಮಾಡಿದ್ದಾರೆ, ಪಂಚರ ಸಮ್ಮುಖದಲ್ಲಿ ಮಹಜರ್ ಮಾಡಿದ್ದಾರೆ. ಇನ್ನೊಬ್ಬ ಸಂತ್ರಸ್ತೆಯನ್ನು ಈಗ ನಾಲ್ ಅಂದರೆ ನಾಲ್ಕನೇ ಕಂಪ್ಲೇಂಟ್ ಕೊಡುವುದಕ್ಕೆ ಬಂದಿರುವ ಮೂರನೇ ಸಂತ್ರಸ್ತೆಯನ್ನು ಕೂಡ ಹೊಳೆ ನರಸೀಪುರಕ್ಕೆ ಕರ್ಕೊಂಡು ಹೋಗ್ತಾರಂತೆ. ಈಗಾಗಲೇ ಇಬ್ಬರು ಸಂತ್ರಸ್ತೆಯರನ್ನ ಕರ್ಕೊಂಡೋಗಿ ಜ ಸ್ಪಾಟ್ ಮಹಜರ್ ಅಂತ ಕರೀತಾರೆ ಅದನ್ನು ಅದನ್ನು ಮಾಡಿಸಲಾಗಿದೆ. ಮೂರನೇ ಸಂತ್ರಸ್ತೆಯನ್ನು ಕರ್ಕೊಂಡು ಹೋಗುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಹೊಳೆ ನರಸೀಪುರದಲ್ಲಿ ಏನು ಮೊದಲನೇ ಕೇಸ್ ರಿಜಿಸ್ಟರ್ ಆಗಿತ್ತಲ್ಲ ಎಫ್ ಐ ಆರು, ಆ ಪ್ರಕರಣದ ಸಂತ್ರಸ್ತೆಯನ್ನು ಬೆಂಗಳೂರಿಗೆ ಕರ್ಕೊಂಡು ಬಂದು ರೇವಣ್ಣನವರ ಬಸವನಗುಡಿ ಮನೆಯ ಸ್ಥಳ ಮಹಜರ್ ಮಾಡಿಸಲಾಗಿದೆ. ದೌರ್ಜನ್ಯ ಬ ಇದು ಬೆಂಗಳೂರಿನ ಮನೆಯಲ್ಲೂ ನಡೆದಿದೆ ಅಂತ ಹೇಳಿದ್ಲು ಆ ಹೆಣ್ಮಗಳು. ಆಕೆನಲ್ಲಿ ಕರ್ಕೊಂಡು ಬಂದು ಆ ಮನೆಗೊಂದು ಕಂಪ್ಯೂಟರ್ ತಗೊಂಡು ಕಂಪ್ಯೂಟರ್ನಲ್ಲಿ ಆಕೆ ಹೇಳಿಕೆಯನ್ನು ಬೇಸಿಕಲಿ ಟೈಪ್ ಮಾಡಿಕೊಂಡಿದ್ದಾರೆ. ಈ ಸ್ಥಳ ಮಹಜರಿಗೆ revanna ಪರ ವಕೀಲರ ಆಕ್ಷೇಪ, ನಮ್ಮ ಅನುಪಸ್ಥಿತಿಯಲ್ಲಿ ಸ್ಥಳ ಮಹಜರ್ ಮಾಡಿದ್ದಾರೆ. ಸ್ಥಳ ಮಹಜರಿಗೆ ಹೋಗ್ತಾ ಇದ್ದೀವಿ, ನೀವು ಬರಬೇಕು ಅಂತ ನಮಗೆ ನೋಟಿಸ್ ಕೊಟ್ಟಿದ್ರು, ನಾವು ಹೋದ್ರೆ ನಮ್ಮನ್ನು ಒಳಗೆ ಬಿಟ್ಟಿಲ್ಲ ಅಲ್ಲಿ ಅಂತ ಗೋಪಾಲ್ ಅಂತ ಗೋಪಾಲ್ ಅಂತ revanna ಪರ ವಕೀಲರು ಈ ಸ್ಥಳ ಮಹಜರನ್ನ ನಾವು ಒಪ್ಪೋದಿಲ್ಲ ಅಂದರು. ಕೇಳಿಸ್ಕೊಳ್ಳಿ ಒಂದ್ಸಲ.
ಹಾಜರನ್ನ ಮಾಡಕ್ಕೆ ಸಹಕರಿಸಿ ಅಂತ ನನಗೆ ನೋಟಿಸ್ ಕೊಟ್ಟ ಮೇಲೆ ನನ್ನ ಯಾಕೆ ನೀವು ಆಚೆ ಇಟ್ರಿ? ನಾನೇ ಸಹಕಾರ ಮಾಡಲ್ಲ ಅಂತ ಹೇಳಿದ್ನ ನಿಮ್ಗೆ. ಬಳ್ಳಾರಿಪುರದಲ್ಲಿ ನನಗೆ ಏನೇನ್ ಬೇಕು ಎಲ್ಲ ಸಹಕಾರ ಮಾಡಿ ನಾವು ಮಾಡಿಸಿದ್ವಲ್ಲ, ಮತ್ ನನಗೆ ಏನಕ್ಕೆ ನೀವು ನೋಟಿಸ್ ಕೊಟ್ಟಿದ್ರಿ ನೀವು ನನಗೆ? ಮೇಡಮ್ ಅವರಿಗೆ ಆರೋಗ್ಯ ಸರಿ ಇಲ್ಲ, ಮಂಡಿ ಆಪರೇಷನ್ ಆಗಿದೆ, ಮಾಜ ಪ್ರಕ್ರಿಯೆಗೆ ಅವರಿಗೆ ಸಹಕರಿಸಬೇಕು ಅಂತ ನಂಗೆ ಆಥರೈಸ್ ಕೊಟ್ಟಿದ್ದಾರೆ. ಅದಕ್ಕೆ ನನಗೆ ಅವರು ಆಥರೈಸ್ ಕೊಟ್ಟ ಮೇಲೆ ಆ ಲೆಟರ್ನ ನಾನು ಎಸ್ ಐ ಅವ್ರಿಗೆ ಕೊಟ್ಟ ಮೇಲೆ ಇವರು ನೋಟಿಸ್ ಅನ್ನ ನನಗೆ ರಿಸೀವ್ ಮಾಡಿದ್ರು, ನನಗೆ ಕೊಟ್ಟಿದ್ದಾರೆ, ನಾನು ರಿಸೀವ್ ಮಾಡ್ಕೊಂಡು. ಇವರು ಮಾಡ್ತಾ ಇರೋಂಥದ್ದು ಏನಂದ್ರೆ ಏಕಪಕ್ಷೀಯವಾಗಿ ಮಾಡ್ತಿದ್ದಾರೆ, ಒಬ್ರನ್ನ ಪರವಾಗಿ ಇವರು ಮಾಜ ಪ್ರಕ್ರಿಯೆನ ಪ್ರಕ್ರಿಯೆಗಳನ್ನ ಮಾಡ್ತಾ ಇದ್ದಾರೆ. ನನ್ನನ್ನ ಕಣ್ ತಪ್ಪಿಸಿ ಮಾಡ್ತಾ ಇರೋಂಥದ್ದು ಪ್ರಕ್ರಿಯೆ ಇದು. ಮಾಜರನ್ನ ಮಾಡಕ್ಕೆ ಸಹಕರಿಸಿ ಅಂತ ನನಗೆ ನೋಟಿಸ್ ಕೊಟ್ಟ ಮೇಲೆ ನನ್ನ ಯಾಕೆ ನೀವು ಆಚೆ ಇಟ್ರಿ? ನಾನೇ ಸಹಕಾರ ಮಾಡಲ್ಲ.
ಇದೆಲ್ಲದರ ಮಧ್ಯದಲ್ಲಿ ಇಡೀ ಪ್ರಕರಣದ ಮೂಲ ಸತ್ವ prajwal revanna ಎಲ್ಲಿ? ಆ ಪ್ರಶ್ನೆಗೆ ಇನ್ನೂ ಉತ್ತರ ಸಿಗ್ತಾ ಇಲ್ಲ. ಆ್ಯಕ್ಚುಲಿ ಮೊನ್ನೆ ದುಬೈಯಿಂದ ಮಂಗಳೂರಿಗೆ ಫ್ಲೈಟಿಗೆ ಡೈರೆಕ್ಟ್ ಬಂದು ಇಳಿದು ಬಿಡ್ತಾರೆ, ನೋಡ್ತಾ ಇರಿ ನೋಡ್ತಾ ಇರಿ ಅಂದರು. ಇವತ್ತು ನಂಗೆ ಯಾರೊಬ್ಬರು ಫೋನ್ ಮಾಡಿದರು, ಪ್ರಜ್ವಲ್ ಆಲ್ರೆಡಿ ಕದ್ದು ಮುಚ್ಚಿ ಬೆಂಗಳೂರಿಗೆ ಬಂದಾಗಿದೆ, ಯಾವುದೇ ಕ್ಷಣದಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಸರೆಂಡರ್ ಆಗ್ತಾರೆ, ನ್ಯಾಯಾಧೀಶರ ಮುಂದೆ ಸರೆಂಡರ್ ಆಗ್ತಾರೆ, be prepared to break the news ಅಂತ ಹೇಳಿದ್ರು ನನಗೆ. ಈ ಸುದ್ದಿಯನ್ನು ಬ್ರೇಕ್ ಮಾಡೋದಕ್ಕೆ ತಯಾರಾಗಿರಿ, ಕೋರ್ಟ್ ಕಡೆ ಸ್ವಲ್ಪ ಅಲರ್ಟ್ ಆಗಿರಿ, ಇತ್ಯಾದಿ ಇತ್ಯಾದಿ. ಏನಾಗಲಿಲ್ಲ ಅದು. ಈಗ ನೋಡಿದ್ರೆ ಹನ್ನೆರಡನೇ ತಾರೀಕು ಬರ್ತಾರೆ, ಇನ್ನೊಂದು ಫ್ಲೈಟ್ ಟಿಕೆಟ್ ಓಡಾಡ್ತಾ ಇದೆ, ಮ್ಯೂನಿಚ್ಚಿಂದ ಬೆಂಗಳೂರಿಗೆ ಡೈರೆಕ್ಟ್ ಫ್ಲೈಟಿಗೆ ಬರ್ತಾರೆ ಅಂತ.
ಈ ಎಲ್ಲ ಏನು ಇದುವರೆಗೂ ಒಂದು ಮೂರೋ ನಾಲ್ಕು ಬಂದು ಫ್ಲೈಟ್ ಟಿಕೆಟ್ಗಳು, ಇವೆಲ್ಲವೂ ಸತ್ಯ ಆಗಿರಬಹುದು. ಯಾರೋ ಏನೋ ಫ್ಲೈಟ್ ಟಿಕೆಟ್ಗಳನ್ನು ಗ್ರಾಫಿಕಲಿ ತಿದ್ದಿ ಬಿಡ್ತಿದ್ದಾರೆ ಅಂತ ನನಗೆ ನಾನು ಸತ್ಯ ಆಗಿರ್ಬೋದು. ಅವ್ರಿಗೇನ್ರಿ ಏನು ದುಡ್ಡು ಕಡಿಮೆ, ಮಾಡಿಸ್ತಾ ಇರೋ ಬುಕ್ಕಿಂಗು, ನೋಡೋಣ ಹೋಗೋಕ್ಕಾದ್ರೆ ಹೋಗೋಣ ಅಂತ. ಮೂರು ತಿಂಗಳ ಕಾಲಾವಧಿ ಇರುತ್ತೆ. ಈ ಆ ಮನುಷ್ಯನ ಹತ್ರ ಇರುವ ರಾಜತಾಂತ್ರಿಕ ಪಾಸ್ಪೋರ್ಟ್ ಇದೆಯಲ್ಲ, ಡಿಪ್ಲೊಮೆಟಿಕ್ ಪಾಸ್ಪೋರ್ಟು, ಅದರಲ್ಲಿ ಆತ ಡಿಪ್ಲೊಮೆಟಿಕ್ ಪಾಸ್ಪೋರ್ಟ್ ಬಳಸಿ ಒಂದು ದೇಶವನ್ನು ಪ್ರವೇಶಿಸಿದ್ದಾನೆ ಅಂದರೆ ಮೂರು ತಿಂಗಳ ಕಾಲ ಆ ದೇಶದಲ್ಲಿ ಇರಬಹುದು ಅಂತ. ಟೈಮ್ ಇದೆ, ಇನ್ನು ನಿಧಾನಕ್ಕೆ ಹೋದ್ರಾಯ್ತು ಅನ್ಕೊಂಡಿದ್ದಾನೆ. ಹನ್ನೆರಡನೇ ತಾರೀಕು ಫ್ಲೈಟ್ ಟಿಕೆಟ್ ಬುಕ್ ಆಗಿದೆ ಅಂತ ಇನ್ನೊಂದು ಟಿಕೆಟ್ ಹರಿದಾಡ್ತಾ ಇದೆ ಈಗ. ಅಲ್ಲಿಗೆ ಲಾಜಿಕಲ್ ಅನ್ನಿಸ್ತಾ ಇದೆ, ಎರಡನೇ ಹಂತದ ಚುನಾವಣೆ ಒಂದು ಮುಗಿದು ಹೋಗ್ಬಿಡ್ಲಿ, ಅದಕ್ಕಿಂತ ಮುಂಚೆ ಬಂದರೆ ಚುನಾವಣೆಯ ಮೇಲೆ ಪರಿಣಾಮ ಯಾಕಾಗಬೇಕು ಅಂತ ಹನ್ನೆರಡನೇ ತಾರೀಕು ಬುಕ್ ಮಾಡಿಸಿದ್ರು, ಮಾಡಿಸಿರಬಹುದು. ಜರ್ಮನಿಯ ಮ್ಯೂನಿಚ್ನಿಂದ ಬೆಂಗಳೂರಿಗೆ ಬರೋ ಟಿಕೆಟ್ ಒಂದು ಹರಿದಾಡ್ತಾ ಇದೆ. ಈ ಮಧ್ಯದಲ್ಲಿ ಜೆ ಡಿ ಎಸ್ನವ್ರು ನೋಡಿ, ಅಮಿತ್ ಶಾ ಅವರು ಬೆಂಗಳೂರಿಗೆ ಬಂದಾಗ ಸಭೆಗೆ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಹನ್ನೆರಡು ಕ್ಷೇತ್ರದ ಮೇಲೆ ನಮ್ಮ ಪ್ರಭಾವ ಇದೆ ಅಂತ ಕುಮಾರಸ್ವಾಮಿ ಅವರು ಹೇಳಿದರು. ನಮ್ಮ ಶಕ್ತಿ ಬರೀ ಹಳೆ ಮೈಸೂರು ಅಂತ ಅನ್ಕೋಬೇಡಿ, ಹಾಸನ, ಮಂಡ್ಯ, ಮೈಸೂರು ಈ ಕಡೆ ಅಷ್ಟೇ ಅನ್ಕೋಬೇಡಿ, ಉತ್ತರ ಕರ್ನಾಟಕದಲ್ಲೂ ನಮ್ಮ ಪ್ರಭಾವ ಇದೆ, ಹನ್ನೆರಡು ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರು ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳಿದರು. ಆಯ್ತಪ್ಪ, ಈಗ ನಾಳೆ ಎರಡನೇ ಹಂತದ ಚುನಾವಣೆ ನಡೀತಾ ಇದೆ. ಎಲ್ಲಿ ಪ್ರಚಾರ ಜೆ ಡಿ ಎಸ್ ಕಡೆಯಿಂದ ಬಿ ಜೆ ಪಿಯ ಪರವಾಗಿ? ಎಲ್ಲೂ ಇಲ್ಲ, ಕಂಪ್ಲೀಟಾಗಿ ಸೈಲೆಂಟಾಗಿ ಬಿಟ್ಟಿದ್ದಾರೆ ಜೆ ಡಿ ಎಸ್ಸು. ಇದೊಂದು ಕೇಸು ಏನು ಇದನ್ನು ಹ್ಯಾಂಡಲ್ ಮಾಡೋದೇ ಸಾಕಾಗಿದೆ, ದೊಡ್ಡ ಮುಜುಗರ ಜೆ ಡಿ ಎಸ್ ನಾಯಕರಿಗೂ ಕೂಡ. ಜೆ ಡಿ ಎಸ್ ನಾಯಕರು ಆ್ಯಕ್ಚುಲಿ ಕುಮಾರಸ್ವಾಮಿ ಅವರ ಮೇಲೆ ಒತ್ತಡ ಹೇರಿಸ್ತಾ ಇದ್ದಾರಂತ, ನಿಮ್ಮ ಜೊತೆಗೆ ಪ್ರಜ್ವಲ್ ಟಚ್ಚಲ್ಲಿದ್ದರೆ ಮೊದಲು ಬಂದು ಸರೆಂಡರ್ ಆಗಕ್ಕೆ ಹೇಳಿ, ಆತ ಸರೆಂಡರ್ ಆಗೋದು ಎಷ್ಟು ದೂರ ಹೋಗುತ್ತೆ ಅಷ್ಟು ಪಕ್ಷಕ್ಕೆ ಮುಜುಗರ ಆಗುತ್ತೆ ಅಂತ ಚರ್ಚೆಗಳು ತುಂಬ ದೂರದಲ್ಲಿದ್ದಾವೆ. ಕೆಲವು ಜೆ ಡಿ ಎಸ್ ಶಾಸಕರು ಈ ಪ್ರಕರಣದ ಕಾರಣಕ್ಕಾಗಿಯೇ ಕಾಂಗ್ರೆಸ್ ಸೇರೋದಕ್ಕೆ ತಯಾರಾಗ್ಬಿಟ್ಟಿದ್ದಾರೆ ಅನ್ನೋ ಲೆವೆಲ್ಲಿಗೆ ಚರ್ಚೆಗಳಿದ್ದಾವೆ. ಅವರು ಒತ್ತಡ ಹಾಕ್ತಾ ಇದ್ದಾರಂತೆ, ಎಸ್ ಐ ಟಿ ಮುಂದೆ ಬಂದು ಇಮ್ಮಿಡಿಯೇಟ್ ಆಗಿ ಶರಣಾಗೋದಕ್ಕೆ ಹೇಳಿ, ತಲೆ ಎತ್ಕೊಂಡು ಓಡಾಡೋದಕ್ಕಾಗ್ತಿಲ್ಲ ನಮ್ಮೂರಲ್ಲಿ ನಮಗೆ ಅಂತ. ಎರಡನೇ ಹಂತದ ಮತದಾನ ಮುಗಿದ ಮೇಲೆ, ಅರ್ಥಾತ್ ನಾಳೆ ಏಳನೇ ತಾರೀಕು ಆದ ಮೇಲೆ ಆತನಿಗೆ ಬಂದು ಶರಣಾಗೋದಕ್ಕೆ ಹೇಳಿ ಅಂತ. ಈ ಮಧ್ಯದಲ್ಲಿ ಕೆಲವು ಜೆ ಡಿ ಎಸ್ ಮುಖಂಡರು ಹೊಳೆನರಸೀಪುರದ ಮನೆಗೆ ಹೋಗಿ ಭವಾನಿ ಅವರನ್ನ, ಭವಾನಿ ರೇವಣ್ಣ ಅವರನ್ನ ಭೇಟಿಯಾಗಿ ಸಾಂತ್ವನ ಕೂಡ ಹೇಳಿದ್ದಾರೆ ಸಾಂತ್ವನ ಕೂಡ ಹೇಳಿದ್ದಾರೆ K S Lingesh, J D ಎಸ್ನ ಮಾಜಿ ಶಾಸಕರು, ಅವರು ಹೇಳಿದ್ರು ಕಾಂಗ್ರೆಸ್ಸಿನ ಕೈವಾಡ ಇದೆ ಇದರ ಹಿಂದೆ ಅಂತ. ಹೊಳೆ ನರಸೀಪುರದಲ್ಲಿ ಏನು ಎಫ್ ಐ ಆರ್ ರಿಜಿಸ್ಟರ್ ಆಯ್ತಲ್ಲ, ಅದು ಹೊಳೆ ನರಸೀಪುರದ ಕಾಂಗ್ರೆಸ್ ಶಾಸಕರ ಚಿತಾವಣೆಯಿಂದ ಆಗಿದ್ದು, ಇದು ಕೆ ಆರ್ ನಗರದಲ್ಲಿ ಆದಂಥ ಕಂಪ್ಲೇಂಟು. ಸುಳ್ಳು ಕಿಡ್ನಾಪ್ ಕೇಸು ಹೊಳೆ ನರಸ ಇದು ಕೆ ಆರ್ ಪೇಟೆ ಶಾಸಕರದ್ದು, ಕೆ ಆರ್ ನಗರದ ಶಾಸಕರ ಕೈವಾಡ ಇದೆ ಅಂತ ಕೆ ಎಸ್ ಲಿಂಗೇಶ್ ಅವರು ಹೇಳಿದ್ರು. ಸಿ ಎನ್ ಬಾಲಕೃಷ್ಣ ಅವರು ಹೇಳಿದ್ದಾರೆ, ಈ ಕೇಸ್ನಲ್ಲಿ ಏನೂ ಸ್ಟಫ್ ಇಲ್ಲ, revanna ಮೇಲೆ ಏನೂ ಆರೋಪ ಇಲ್ಲ, ವಿನಾಕಾರಣ ಎಸ್ I T ಅವರು ಬಂಧಿಸಿದ್ದಾರೆ, ಈ ಪ್ರಕರಣದಿಂದ ಹೊರಗೆ ಬರುವ ವಿಶ್ವಾಸ ನನಗಿದೆ ಅಂತಂದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.